ಎಲ್ಗೋಗಿಲ್ಲ?
ಏನಿಲ್ಲ, ಅಂಗಡಿ ತಕ ಹೋಗಿದೆ.
ಹೋಗಿ ನಿಮ್ಮ ಮನೆ ಮತ್ತೆ ಮನೆಗೆ ಏನು ಹೊಸಿ ಫೋನ್ ಮಾಡ್ತಿದ್ರ?
ಅಯ್ಯೋ ಏನು ಮಗನೇ ಹೋಗು, ಅವಳೇ ಹೋಗ್ಬಿಟ್ಟು ಬರ್ಲಂತೆ.
ಅಂಗಡಿಗೆ ಏನು ತರಕ್ಕೆ ಹೋಗಿದೆ?
ಏನಿಲ್ಲ, ಚಿನ್ನು ಹೊಸಿ ಸಾಮಾನು ತಕೊಡು ಅಂದಿದ್ಲು, ಅದಕ್ಕೆ ತಗೊಬರಕ್ಕೆ ಅಂತ ಹೋಗಿದೆ ಕಣವ.
ಸರಿ ಕತ್ ಬಿಡು, ನೀನುವೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಕಣ. ಅಲ್ಲಕಲ್ಲ, ನಿಂಗೇನು ಗೊತ್ತಾಯ್ತು ನಿನ್ಗೆ? ಅದಕ್ಕೆ ಅದಕ್ಕೆ ತಂದು ಕೊಡ್ಬೇಕು ನೀನು ಸಾಮಾನು ಅವ್ರಿಗೆ. ಅವ್ರು ತಗೊಳೋದು ಕಾಣ್ರ ನೀನು ಮಾತ್ರ ಸುಮಾರು ಬುದ್ಧಿ ಕಲ್ತಿದ್ದಿ ನೀನು, ಒಳ್ಳೆ ಬುಲಾಟ ಆಡ್ತೀಯಕಲ್ಲ ನೀನುವೇ. ತಗೊಳೋದು ಕಾಣ್ರು ಸುಮ್ಕಿರಪ್ಪ, ನಮ್ಗೇನು ಏನಾರು ಮಾಡ್ಕೊಳ್ಳಿವ್ರಿ.
ಏನು ಮಾಡಿವ ತಗೆ ಪಾಪ ಚಿನ್ನು ಏನು ಬೇಜಾರು ಮಾಡ್ಕೊತಿದ್ಲು, ಊಟ ಇಲ್ಲ ಕಣಪ್ಪ, ಊಟಕ್ಕೂ ಸಾಮಾನಿಲ್ಲ ಅಂತ ಹೊಟ್ಟೋರಿತ್ತು, ಅದಕ್ಕೆ ಹೊಸಿ ಸಾಮಾನು ತೆಗೆದುಕೊಟ್ಬಿಟ್ಟು ಬರೋದು ಅನ್ಕೊ ಹೋಗಿದೆ.
ಹ್ಞೂ ಕತ್ ಹೋಗು, ನೀನೇ ಸಾಮಾನ್ಯ ನನ್ನ ಮಗ ಅಲ್ಲಕತ್ತೆ. ಅವ ಎಣ್ಣ ಕಟ್ಕೊ ಬಂದ್ಬಿಟ್ಟು ನೀನು ಈ ಥರ ನಾಟಕ ಆಡ್ತಿದ್ಯಲ್ಲ. ನಿಮ್ಮ ಅತ್ತೆಗೆ ಎಣ್ಣೆಯಿಂದ ಫೋನ್ ಮಾಡ್ತದೆ, ಹೋಗ್ಲ ಮಗ ಅಲ್ಲಿ ಹೋಗಿ ಊಟ ಗೀಟ ಮಾಡ್ಕೊಂಡು ಬರೋಲ್ಲ ಅಂದರೆ ಹೋಗ್ದರೆ ಕುಂತಿದ್ಯಲ್ಲ ನೀನು. ಇಲ್ಲಿ ಸಾಮಾನು ಸರಂಜಿ ತಕೊಂಡು ಕೂತಿದ್ಯಾ ನೀನೇನು ಸಾಮಾನು ಇದನ್ನ ಹಾಕಿರಕನ ಹಾಕು ನೀನು. ಏಯ್
ಕಣವ, ಎಷ್ಟೇ ಆದ್ರೂ ಚಿನ್ನು ನನ್ನ ಮಗಳು ತಾನೇ, ನನ್ನ ಮಗಳು ಅನ್ನೋ ತಪ್ಪೋದದ, ಒಳ್ಳೆ ಚೆನ್ನಾಗಿ ಹೇಳ್ತಿದ್ದಿ ಬಿಡು.
ಹೋಗ ನನ್ನ ಮಗನೇ, ಹಂಗ ಅನ್ಕೊಂಡು ಹೆಣ್ಣು ಬಾಳ ಹಾಳು ಮಾಡಕ್ ನಿಂತಿದ್ದಿಲ್ಲ ನೀನು. ಯಾಕೆ ಕಟ್ಕೋಬೇಕಾಗಿತ್ತು? ಅವತ್ತು ಜ್ಞಾನ ಇತ್ತಿಲ್ವಾ? ಅವತ್ತು ಜ್ಞಾನ ಇತ್ತಿಲ್ವಲ್ಲ? ಅವತ್ತು ಜ್ಞಾನ ಇತ್ತಿಲ್ವ ಹೇಳು? ನನ್ನ ಮಗಳು ಅವಳೆ, ನನಗೆ ಹೆಡ್ತಿ ಅವಳೆ, ಅವಳು ನೋಡ್ಕೋಬೇಕು, ನನಗೆ ಮದುವೆ ಆಗ್ಬಾರ್ದು ಅನ್ನೋದು ಅವತ್ತು ಜ್ಞಾನ ಇತ್ತಿಲ್ವ ನನ್ನ ಮಗನೇ ನಿನಗೆ? ಇವತ್ತು ಜ್ಞಾನ ಅದೇ ಅವತ್ತು ಇತ್ತಿಲ್ವಾ? ಏನು ಹೆಣ್ಮಕ್ಳು ಅಂದ್ರೆ ಸಾಧನ ತಿಳ್ಕೊಂಡಿದ್ದಿಲ್ಲ ನೀನು? ಓ ನೋಡ್ಲಾ, ಒಂದು ಸಮಯ ಇರಬೇಕು ಮನ್ಸ ಯಾವತ್ತಿದ್ರು. ಹೊಸ್ದಾಗ ಒಂಥರ ಉಂಡಾಗ ಒಂಥರ ನಾಟಕ ಆಡೋದಲ್ಲ. ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಹೋಗು ನೀನು ಸಿಯ. ಏ ನೀನು ಸರಿ ಅಲ್ಲ ಕತ್ತೆ ನೀನು. ಎಷ್ಟು ಮಟ್ಟಿಗೆ ಹೇಳ್ತಾನೆ ನೋಡು, ಯಾವ ಮಟ್ಟಿಗೆ ಹೇಳ್ತಾವನೆ ಅಂದ್ಬಿಟ್ಟು. ಅಲ್ಲ ಮತ್ತೆ ಅಂತ ನೀನು ಯಾಕ್ಲ, ನಿನ್ನ ಯಾರ್ಲ ನಿನ್ನ ಮದುವೆ ಮಾಡ್ಕೋತ ನಾನು ಹೇಳಿದ್ನಾ? ಮಾಡ್ಕೊಂಡ್ಮೇಲೆ ಹೆಂಗಿರ್ಬೇಕು ಹಂಗಿರ್ಬೇಕು ತಾನೆ ನೀನು. ಯಾಕೆ ನೀನು ಅವ್ರ ಸವಾಸ ಬೇಡ, ಹೂವು ಮಕ್ಕಳು ಸುದ್ದಿಗೆ ಬೇಕಿಲ್ಲ ಅಂತ ಅಂದ್ಬಿಟ್ಟು ಈಗ ನಾಳೆ ಸಾಮಾನು ತೆಗೆದು ಕೊಡ್ತಿದ್ದೀನಿ, ನಾಳೆ ಹೋಯ್ತೀನಿ ನೀನು. ನಾಳೆಗೆ ಬಾಯ್ ಮಾಡ್ಬಿಟ್ಟು ಕರಿತಾಳಾಗ ಹೋಗು, ಉಣ್ಕೊಂಡು ತಿನ್ಕೊಂಡು ಅಲ್ಲೇ ಮನಿಕೋ. ಹಾಗೆ ವೇಣುನ್ ಗತಿ ಏನು? ಹಾಂ, ಈ ಥರ ನಾಟಕ ಮಾಡಾರ ಅವ್ರು ಸರಿ ಇಲ್ಲ ಅಂತ ಬುಟ್ಟಾಕಿದ್ಮೇಲೆ ಬುಟ್ಟಾಕ್ಬೇಕಲ್ಲ ಮಗ. ಅವ್ರ ಕುಟೆಲ್ಲ ಹೋಗು, ಏನಾರು ಮಾಡ್ಕೊರ ಹಂಗೇನು ನಮ್ಮ ಮಾತ್ಕೊಳ್ಕೊಂಡ್ರೆ ನಿಮ್ಗೆ ಆಯ್ಕಿಲ್ಲ. ಅದೇನು ಬೇಕು, ಅದು ಹೆಂಗೆ ಬೇಕು, ಅದು ಏನು ಮಾಡಬೇಕು ಮಾಡ್ಕೋಗೋರ ನನಗೇನು. ಸುಮ್ಮನೆ ಯಾಕೆ ಮಾತಾಡ್ಬಿಟ್ಟು ನಾವು ನಿಷ್ಠುರ ಆಗಬೇಕು.
ಏ ಸುಮ್ ಕೂತ್ಕೋವ, ಒಳ್ಳೆ ನೀನು ಒಳ್ಳೆ ಸರಿ ಕಣವ ನೀನು. ಏನೀಗ ಏನಾಯ್ತು ಅಂತ ಹೆಂಗಡಿ ನೀನು? ಹಂಗ ನನ್ನ ಮಗಳಿಗೆ ಸಾಮಾನು ತೆಗೆದು ಕೊಡ್ಬಾರ್ದ, ಒಳ್ಳೆ ಕರ್ಬ್ಲಿ ಹೆಂಗೆ ಮಾತಾಡ್ತೀಯಲ್ಲ.
ಏನ ನಾನು ಕರ್ಬ್ಲಿಯಾ? ನಾನು ಕರ್ಬ್ಲಿಲ್ಲ ನಾನು. ಏ ನನ್ನ ಮಗನೇ, ಥೂ, ನಾನು ಹೇಳ್ತಿರೋದು ಅರ್ಥ ಮಾಡ್ಕೊ ನೀನು. ನೀನು ಯಾಕೆ ನೀನು ಸಾಮಾನ ಯಾಕೆ ತೆಗೆದುಕೊಡ್ತಾ ಇದೀ ನೀನು? ಯಾಕೆ ತೆಗೆದುಕೊಡ್ತಾ ಇದೀ ನೀನು? ಅವ್ರ ಬಂಗಾರ ಹತ್ತದ್ ಗೊತ್ತಿಲ್ವಲ್ಲ? ಓಲೆಲ್ಲ ಅವ್ರ ಗಂಡ ಮನೆಗೆ ಕಳಿಸ್ಲಾ? ಕಳ್ಸು ಸರಿ ಮಾಡ್ಬಿಟ್ಟು ಅದೇನು ಕಳಿಸು, ಹೋಗ್ಬಿಟ್ಟು ಬರೋಗು ನೀನು ಅಳಿ ಮೈನ್ ಮನೆಗೆ. ಅದು ಬಿಟ್ಬಿಟ್ಟು ನೀನು ಸಾಮಾನು ಸರಂಜಿ ತೆಗೆದು ಕೊಟ್ಕೊಂಡು ಓ ಯಾಕೆ ಇಬ್ಬರಲ್ಲಿ ಇರ್ತಿರ್ಕೊಟ್ಟು ಚೆನ್ನಾಗಿರ್ಬೇಕು ಅನ್ಕೊಂಡಿದ್ಯಾ? ಹೆಂಗೆ ಮಾತಾಡೋ ಗೊತ್ತಿಲ್ಲ, ಗೊತ್ತಾದ್ರೆ ಗಂಗೆಗೆ ಸರಿ ಗಿಳಿಸ್ತಾಳೆ ಮರ್ವದಿ ನಿನಗೆ. ಮದುವೆ ಮಾಡ್ಕೊಂಡ್ಮೇಲೆ ಹೆಂಗಿರ್ಬೇಕು ಲಕ್ಷಣವಾಗಿ ಹಂಗಿರೋದು ಕಲಿ ನೀನು. ಅವ್ರು ಸರಿ ಇಲ್ಲ, ಅವ್ರು ಬೇಡ ಅಂತ ಬಿಟ್ಟು ಹಾಕಿದ್ಮೇಲೆ ತಿರ್ಗಾ ಇಲ್ಲ ಅವ್ರು ಸವಾಸ ಮಾಡಿರೋದು ನೀನು. ಯಾಕೆ ಮತ್ತೆ ಹೆಣ್ಣು ಕಟ್ಕೋಬೇಕಾಗಿತ್ತು ನೀನು ತಿರ್ಗವ? ಓ ಎಂತ ತಮಾಷೆ ಮಾಡ್ತಾನೆ ನೀನು?
ಸರಿ ಬಿಡು, ಈಗ ನೀವು ಹುಡುಗಿ ಅಂತ ತಂದಾಕ್ತಿಲ್ಲ ಸುಮ್ಕಿರವ, ನಿನ್ಗೆ ಯಾಕವ ಎಲ್ಲವ? ನಿನ್ಗೆ ತಿನ್ಕೋಬೇಕು ಉಣ್ಕೋಬೇಕು ಮೂಲೆ ಬಿದ್ದಿರ್ಬೇಕು ನೀನು ಅಷ್ಟೇ. ಸುಮ್ ತಂದಾಕಿ ತಿನ್ಕೊ ಬಿದ್ದಿರು ಸರಿ ನೀನು.
ಕಲೆ ಮೂಲೆ ಮುದ್ರಕೊಂಡ್ ಬೀಳಕ್ಕೆ ಅದೇ ಬಿದಿರು ಹೋಯ್ತಿದ್ದಾನ ಮಳೆ ಕರ್ಕ ಬಂದ ಅದಕ್ಕೆ ಈ ಮಾತ್ಗಳು. ಅದಕ್ಕೆ ಊರ್ ಬಿಟ್ಟು ಹೋಗ್ಲಿ ಅಂದ್ಬಿಟ್ಟು ಪಟೇಲಪ್ಪನ ನ್ಯಾಯಕ್ಕೆ ಸೇರಿಸ್ಬಿಟ್ಟು ಅವಳು ಓಡಿಸ್ತಿದ್ ನಿಮ್ಮನ್ನ. ನಾನೇನು ನಿನ್ನ ಮಕ ನೋಡ್ಕೊ ಕರ್ಕ ಬಂದಿಲ್ಲ ಕಣಪ್ಪ ನಾನು, ನನ್ನ ಸೊಸೆ ಮಕ ನೋಡ್ಕೊ ಕರ್ಕ ಬಂದಿದ್ದು ನಾನು. ಓ ಪರವಾಗಿಲ್ಲ, ನೀನು ಸುಮಾರಾಗಿ ಮಾತಾಡ್ತಾ ಇದ್ದಿ. ಯಾರು ಹೇಳಿಕಲ್ಲ ನ್ಯಾಯ ರೀತಿ ಒಂದು ಥರ ಥರ ಇರಬೇಕು. ಅವಳು ಹಿರಿಯ ಇರ್ತಿ ಸರಿ ಇಲ್ಲ ಅಂದ್ಬಿಟ್ಟು ಕಿರಿಯ ಇರ್ತಿ ಮದುವೆ ಮಾಡ್ಕೊಂಡ್ಮೇಲೆ ಇವಳ ನ್ಯಾಯ ಬಾಳ್ಸೋದ್ ಕಲಿ ನೀನು. ಓ ತಿರ್ಗಾ ನೀನು ಇದೇನಿದ್ದು ಈ ನಾಟಕಗಳು ನಾವು ಏನ್ ಚಂದ ಅಂದಾರ ನಿಮ್ಮ ನಾಟಕಕ್ಕೆ ಎಷ್ಟು ಬೆಂಕಿ ಕರೀನಾ. ಪರವಾಗಿಲ್ಲ, ನೀನು ಒಳ್ಳೆ ಚೆನ್ನಾಗಿ ಆಡೋದು ಕಲ್ತಿದ್ದೀಕಲ್ಲ, ನಿನ್ನ ನಿಂತವೆ ನೋಡಿ ಕಲ್ತ್ಕೋಬೇಕಲ್ಲವ.
ಹೋಗೋಗು.
ಅಯ್ಯೋ ಸರಿ ಸುಮ್ಮನಿರವತ್ತಾಗ ಆಯಿತು. ಏನು ಹಿಂಗೆ ತಲೆ ತಿದ್ಯೋ ಕಣೆ ತಗೆ ಥೂ, ಬರೀ ತಲೆ ತಿನ್ನೋದು ಎಷ್ಟೊತ್ತಲ್ವೇ. ಅವಳು ಫೋನ್ ಮಾಡಿದ್ಲು ಕಣವ, ಊಟ ಇಲ್ಲ ಮನೇಲಿ ಸಾಮಾನಿಲ್ಲ ಕಣಪ್ಪ ಅಂತ ಹೊಟ್ಟೆಬೇಕು ನನಗೆ. ನಾನು ಮಗಳು ಹಸ್ಕೊಂಡಿರ್ಲಿಲ್ಲ ಹಸ್ಕೊಂಡಿರ್ಲಿಲ್ಲ ಹೇಳು.
ಅಯ್ಯೋ ಅಯ್ಯೋ ಅಯ್ಯೋ, ಮಗಳಿಗೆ ಏನಪ್ಪ ಹಿಂಗೆ? ಹಾಂ ಸರಿ ಕಣ, ಹಾಕು ನೀನು. ಮಗಳ ಮೇಲೆ ಏನು ಪ್ರೀತಿ ಉಕ್ಕಿ ಹರಿತದಲ್ಲ, ಅವತ್ತಿನ ಜ್ಞಾನ ಇತ್ತಿಲ್ಲ ನಿನಗೆ? ಅಂತವ್ ನೀನು ಅವೇನು ಸಂಸಾರ ಸರಿ ಮಾಡ್ಬೋದಾಗಿತ್ತಲ್ಲ. ಗಂಡು ಹೊಡೆದು ಸೇರ್ಕೊಂಡು ಒಂದು ಲಕ್ಷ ದುಡ್ಡು ಎದುರಿಸ್ಕೊಂಡು ಮತ್ತೆ ಅವಳ ಗಂಡನ ಅವಳೆ ಯಾಕೆ ದೂರ ಮಾಡಿದಿ?
ಏ ಸರಿ ಮಾಡ್ತೇವೆ ಸುಮ್ಕಿರು. ನಾನು ನಾಳೆ ಕೋರ್ಟ್ ಬರ್ತೀನಿ ಕಥ ಶಿವರಾಜ್ ಅಂತಕ್ಕೆ ಹೋಗ್ಬಿಟ್ಟು ಮಾತಾಡ್ಕೊಂಡು ಬರ್ತೀನಿ. ಹಿಂಗೆ ಬಿಟ್ಟು ಕೂತ್ಕೊಂಡು ಚಂದ ಬಾವ, ಜನಗಳೆಲ್ಲ ಕೇಳ್ತಾ ಕುಂತಾರೆ, ಯಾಕೆ ನಿನ್ನ ಮಗಳು ಇಲ್ಲೇ ಇದ್ದಳು ಇಲ್ಲೇ ಇದ್ದಳು ಅಂತ. ನನಗೆ ನಾಚಿಕೆ ಹಾಕಿಲ್ವಾ? ಓದ್ತಾ ಬಂತವೆಲ್ಲ ಕೇಳಿದಾಗ ನನಗೆ ಹೆಂಗೆ ಅನ್ಸೋದು ಹೇಳು. ಇವಳು ಇಲ್ಲೇ ಕೂತ್ಕೊಂಡು ಚಂದ್ವಾ. ಅದಕ್ಕೆ ಶಿವರಾಜನ್ ಕೂಟ್ಟು ಹೋಗಿ ಮಾತಾಡ್ಕೊಂಡು ಬರ್ತೀನಿ ಬಾ, ಓಟ್ ಬರೋದ ಬೇಕಾರೆ ಹೋಗ್ಬಿಟ್ಟು ಬರ್ಲಿ ಕಣಪ್ಪ ಇರ್ಸ್ಕೊ ಮನೆಯಲ್ಲಿ ಅಂದ್ಬಿಟ್ಟು ಏನಾರು ಹೇಳ್ಬಿಟ್ಟು ಬೇಕಾದ್ರೆ ದುಡ್ಡ ಕೊಡೋಕಾಯ್ತದೆ, ಹಿಂದುಳ್ತೀನಿ ಏನು ಮಾಡಿ ಕೊಡೋಕಾಯ್ತು ಕೊಡ್ತೀವಿ, ಬೇಕಾದ್ರೆ ದುಡ್ಡನ್ನ ನಾವು ಸೀರ್ ತೀರ್ಸ್ಕೊತೀವಿ, ಸಂಘದವ್ರನ್ನ ನಿಮ್ಮ ಮನೆ ತಗ ಬರೋಕೆ ಬಿಡೋಕ್ಕಿಲ್ಲ, ನಾನೇ ಕಟ್ಕೊಂಡು ತೀರ್ಸ್ಕೊತೀನಿ ಅಂತ ಒಪ್ಕೊತೀನಿ. ಒಪ್ಕೊಂಡು ಕಳ್ಸೋದ ಬಿಡು, ಹೋಲಂತೆ ಗಂಡ ಮನೆಗೆ ಅವಳು ಇಲ್ಲಿ ಇತ್ಕೊಂಡು ಫೋನಲ್ಲಿ ಫೋನ್ ನೋಡ್ಕೊಂಡು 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 ಕೂತ್ಕೊಳ್ಳ ಎಷ್ಟೊತ್ತೊಂದು ಜಗ್ಲ ಮೇಲೆ ನೋಡಿ ಜನಗಳು ಹೆಂಗೆ ಹೋಗಿದ್ದಾವೆ ಗೊತ್ತು ನನಗೆ. ಮಗಳನ್ನ ಮದುವೆ ಮಾಡ್ಬಿಟ್ಟು ಇಲ್ಲೇ ಇರ್ಸ್ಕೊಂಡು ಕೂತವನೇ ಅಂದ್ಬಿಟ್ಟು ನಾನು ಈಗ ಮದುವೆ ಆಗ್ಬಿಟ್ಟಿನಿ ಅಂದ್ಬಿಟ್ಟು ಆ ಜವಾಬ್ದಾರಿ ಬಿಟ್ಬಿಡೋಕ್ಕದವ. ಎಷ್ಟೇ ಆದ್ರೂ ಚಿನ್ನ ನನ್ನ ಮಗಳು ತಾನೇ, ಒಳ್ಳೆ ಚೆನ್ನಾಗಂತಿದ್ದಿ ಕಣವ. ಈಗ ನಾನು ಕಂಪ್ನಿ ಕೊಟ್ಟು ಮಾತಾಡಕ್ಕೆ ಹೋಗಿದ್ನಾ ಮಾತಾಡಕ್ಕೆ ಹೋಗಿದ್ನ ಹೇಳು. ಆ ಹೆಣ್ಣು ಹೊಟ್ಟೆ ಸಿಕ್ಕನಪ್ಪ, ಸಾಮಾನು ಇಲ್ಲ ಮನೇಲಿ ಅಚ್ಚುಕಟ್ಟಾಗಿ ಅಡುಗೆ ಮಾಡ್ಕೊಂಡು ಉಣ್ಣಕ್ಕೆ ಅಂತ ಅಂದ್ಲಲ್ಲ ಅಂತ ಬೇಜಾರಾಯ್ತು ನನಗೆ. ತೂ ಹಿಂಗೆ ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡಿದ್ದೆ ಹಿಂಗೆ ಆಯ್ತಲ್ಲ ಅಂತ ಬೇಜಾರಾಕಿಲ್ವ ಹಾಕಿಲ್ವವ ಏನೇ ಆದ್ರೂ. ಎಷ್ಟೇ ಆದ್ರೂ ನನ್ನ ಮಗಳಲ್ವವ. ಅದಕ್ಕೆ ನಾ ಬಾ ಹೋಗ್ಬಿಟ್ಟು ಹೋಗಿ ಮಾತಾಡ್ಕೊ ಬರೋದ, ಕರ್ಕೊಂಡೋಗಿ ಸೇರ್ಸಕ್ಕಾಯ್ತದೆ.
ಅಯ್ಯೋ ಅಯ್ಯಪ್ಪ, ನೀ ದೊಡ್ಡ ನಮಸ್ಕಾರ ಕಣ, ನಿಮ್ಮ ಸಾವಾಸದ ಬೆಂಕಿ ಕಾ. ನೀನಾರೇ ಹೋಗು, ನಿನ್ನ ಮಗಳನ್ನಾರೇ ಕಳಿಸು, ಅದಕ್ಕೂ ನನಗೂ ಸಂಬಂಧ ಇಲ್ಲ ಕಣಪ್ಪ. ನನ್ನಂತೂ ಬಾ ಹೋಗದ ಮಾ ಇದು ಮಾಡದ ಅದು ಮಾಡದ ಅವೆಲ್ಲ ನನಗೆ ಹೇಳಲೇ ಬೇಡ ನೀನು, ಸರಿಯಾ? ಅದಕ್ಕೂ ನನಗೂ ಸಂಬಂಧವೇ ಇಲ್ಲ. ನೀನು ಎಷ್ಟು ಕರ್ಕೊಂಡೋಗಿ ಬಿಟ್ರೆ ಎಷ್ಟು, ಇಲ್ಲ ನೀನೇ ಕಳಿಸಿಯೋ ಇಲ್ಲ ಅವನೇ ಬಂದು ಕರ್ಕೊ ಹೋದನೋ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಈ ಮದುವೆ ಆಗ್ಬೇಕಾದ್ರೂ ನನಗೂ ಅದಕ್ಕೂ ಸಂಬಂಧ ಇತ್ತಿತ್ತಿಲ್ಲ. ನೀನು ನಿಯತ್ತಾಗಿರೋದಿದ್ರೆ ನೀನು ಇರ್ಬೋದು, ಇಲ್ವಾ ನಿನ್ನ ಇಷ್ಟ ನೀನು ಹೆಂಗಾರು ಮಾಡ್ಕೋಬೋದು ಕಣಪ್ಪ, ಅದಕ್ಕೂ ನನಗೂ ಸಂಬಂಧ ಇಲ್ಲ. ಇಷ್ಟು ದಿವಸ ಮಗ್ಳಿತ್ತಿತ್ತಿಲ್ವಾ, ಎಲ್ಲಿ ಹೋಗಿದ್ಲು ಎಲ್ಲಿ ಹೋಗಿದ್ಲಲ್ಲ, ಇವತ್ತು ಇದ್ದಕ್ಕಿದ್ದಂಗೆ ಮಗಳ ಮೇಲೆ ಗ್ಯಾನ್ ಬಂದ್ಬಿಟ್ಟದಲ್ಲ ನಿನಗೆ. ಮದುವೆ ಆಗ್ಬೇಕಾದ್ರೆ ಗ್ಯಾನ್ ಇರ್ಬೇಕಾಗಿತ್ತಲ್ಲ ಅವತ್ತು. ಅವೇಣು ಬಾಳ ಹಾಳು ಮಾಡೋಕ್ಕೆ ಮದುವೆ ಅದ ಎರಡನೇ ಮದುವೆ ನೀನು. ನೀನು ಇಲ್ಲೇ ಚೆನ್ನಾಗಿರೋನು ಚೆನ್ನಾಗಿರುವೆ ನೀನು. ನೀನು ಇಂಥ ನನ್ನ ಮಗ ಅಂತ ನಂಗೆ ಚೆನ್ನಾಗಿ ಗೊತ್ತಕಲ್ಲ. ಅನ್ಯಾಯ ಕಂಡರ್ ಮನೆ ಮಕ್ಳು ತಂದ್ಬಿಟ್ಟು ನಾವು ನಾವು ಅಯ್ಯೋ ಅನ್ಸೋ ನಮ್ಗೆ ಒಳ್ಳೇದಾಕೆ ತಿಳ್ಕೊಬಿಡು ಮಗನೇ ನೀನು. ಹಾಂ, ಎಷ್ಟು ಮಟ್ಟ ಕೇಳ್ತಾವ ನೋಡು.
ಈ ಒಳ್ಳೆ ತಲೆ ಕೆಟ್ಟದ್ರಾಗ ಮಾತಾಡೋ ಸುಮ್ ಕೂತ್ಕವ. ಒಳ್ಳೆ ಒಳ್ಳೆ ಹೆಂಗೆ ಮಾತಾಡ್ತಲ್ಲ ನೋಡಿ ಈಗ. ನಾನೇನೀಗ ಹಂಗಂದ ನಾನು ಈಗ ನಾನು ಎತ್ತಿ ಬಿಟ್ಬಿಡ್ತೀನಿ ಅಂತ ಅಂದ ಈಗ ಹಂಗನ್ಗಿನ್ಬಿಟ್ಟು ನೀನು ಹೇಳ್ಕೊಟ್ಬಿಟ್ಟು ಆಮೇಲೆ ತಂದಾಕ್ಬಿಟ್ಟಿಯೇ.
ಕರಪ್ಪ ಓಸಿಯಾ, ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಚಾಡಿ ಹೇಳ್ತೀನಿ, ಜನ ಎಲ್ಲ ಹಂಗೆ ಅಂತಾರೆ. ಸಾವಿತ್ರಕ್ಕ ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಗಂಟಾಗ್ತಾಳೆ ಅಂದ್ಬಿಟ್ಟು. ಲೋ, ಯಾರಿಗೆ ಹೇಳ್ತಿದ್ದಿ ನೀನು, ಯಾರು ಕೊಟ್ಟು ಮಾತಾಡ್ತಿದೀಯೇ? ನಾನು ಹೇಳ್ತೀನಿ ಕೇಳು ಮಗ, ನೀನು ಅವಳನಾರೇ ಮಾತಾಡ್ಸು ಇವಳನಾರು ಮಾತಾಡ್ಸು, ನನಗೆ ಯಾಕ್ಲ? ನಾನು ಹೇಳೋದು ಒಂದು ಪಾಪ ಒಳ್ಳೆ ಹೆಣ್ಣು ತಂದಿದ್ದೀಯೇ, ಹೆಂಗಿರ್ಬೇಕು ಹಂಗಿರೋದು ಕಲಿ ನೀನು. ತಿರ್ಗವ ನೀನು ಆಡ್ಬಾರ್ದು ಅವತಾರ ಆಡ್ಬೇಡ. ಅವತ್ತಿಂದ ತಿರುಗಿ ನೋಡ್ದವದನು ಈಗ ಇದ್ದಕ್ಕಿದ್ದಂಗೆ ಏನು ಮಗಳ ಮೇಲೆ ಪ್ರೀತಿ ಉಕ್ಕಿ ಹರಿತಾ ಇದ್ದದ್ದು ಏನ್ಲ?
ನಿಂದೊಳೆ ಸರಿ ಕಣವ, ಹಂಗಾರೆ ನನ್ನ ಮಗಳನ್ನ ಬಿಟ್ಟುಡಕಲ್ದವ. ಅವಳು ಬೇಡ ಬಿಡು ಅಮ್ಮಡೆ, ಈಗ ನನ್ನ ಮಗಳನ್ನ ಬಿಟ್ಟುಡನ.
ಅಯ್ಯೋ ಶಿವನೇ ಮಾರಾಯ, ಇದ್ಯಾಕೆ ನಾನೇನು ಹೇಳೋದ್ನ ಬಿಟ್ಟುಡ್ಲ ಮಗ ನೀನು ಅಂತ? ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದಿ ಕಂದ್ಬಿಡು. ನಾನು ಬಿಡು ಅಂತ ಹೇಳಲಿಲ್ಲ. ನೀನು ಸಾಮಾನು ಸರಂಜಿ ಹೇಳ್ತೀಯಲ್ಲ, ಅವಳಿಗೆಲ್ಲ ನಾನು ತಗೊಟ್ಟಿರೋದು ಅವಳಿಗಲ್ಲ ಅಂತ. ಈಗ ಸಾಮಾನು ಸರಂಜಿ ತಗೊಟ್ಟಿರೋದ್ರಲ್ಲಿ ಅವಳು ಉಂಡನೆ ಇದ್ದಾಳೆ. ನೀನು ಹೇಳ್ತೀವಿ ಉಣ್ಣಕ್ಕಿಲ್ವೇ? ಉಣ್ಣಕ್ಕಿಲ್ವಲ್ಲ?
ಉಂಡ್ಲಿ ಬಿಡು, ಇನ್ನೇನು ಮಾಡಕ್ಕದದು? ಅದಕ್ಕೆ ಬೆಣ್ಣ ಕೆಲಸ ಏನಾಕದ? ಈ ಒಂದು ಕೆಲಸ ಮಾಡು, ನೀನೇ ಕರ್ದಿಕ್ ಬಿಡು ಮತ್ತೆ ಚಿನ್ನುಗೆ.
ಕನ್ ಬಾಲ ಹಣೆ ಬರ್ ಬಂದದೆ ನಿನ್ನ ಮಗಳು ಒಸಿಲ್ಲ. ನಮ್ಮ ಅಜ್ಜಿ ಅನ್ಬಿಟ್ಟು ಏನು ಬೇಕಾದಂಗೆ ಒಸಿ ಮಾಡಿದಾಳ. ಹೋಗೋಗು ಬಾಯಿ ಮುಚ್ಕೊಂಡು.
ಆ ಸುಮ್ಮನಿರವ, ನಿನ್ಗೆ ಯಾಕವ ಎಲ್ಲ ಕಟ್ಕೊಂಡು ನಿನ್ಗೇನವ? ನೀನು ಕೆಲಸ ಎಷ್ಟು ಅಷ್ಟು ನೀನು ನೋಡ್ಕೊಂಡಿರು, ಜಾಸ್ತಿ ಇದು ಮಾಡ್ಬೇಡ.
ಕೆಲಸ ನೋಡ್ಕೊಂಡಿರಕ್ಕೆ ನನ್ಗೆ ಗೊತ್ತು ನನ್ನ ಮಗಳೇ, ನಿನ್ನ ಬುದ್ಧಿ ಎಲ್ಲ ನನ್ಗೆ ಗೊತ್ತು ಕಲ, ನೀನು ನಿಂತವನಿ ಅಂತ. ನಾನು ಹೇಳ್ತಿರೋದು ಪಾಪ ಅವಳ ಗಂಗೆಗೆ ಅನ್ಯಾಯ ಮಾಡ್ಬೇಡ, ಮೋಸ ಮಾಡ್ಬೇಡ ಅಂತ.
ಸರಿ ಕಂದ್ಬಿಡು, ನಾನೇನು ಮಾಡ್ತೀನಿ ಮೋಸವ ಮಾಡ್ತೀನಿ ಮಾಡ್ತೀನಿ ಅಂತ ನಾನು ನೀನೇ ಹೇಳಿದ್ನೆ ಹೇಳ್ತಾ ಕೂತಿದ್ದಿಲ್ಲಕ್ಕೆ.
ಆ ಹುಚ್ಚು ಬಂದ ನನಗೆ ಅಕ್ಕಿ ಹೇಳ್ತೀನಿ ಹೇಳಿದ್ನೆಯ.
ಹ್ಞೂ ಹಂಗೆ ಆಯ್ತಪ್ಪ.
ನೋಡು ನೋಡಿ ಹಂಗೆ ಮಾತಾಡೋಣ.
ಓ ಸುಮ್ಮನೆ ಬಾಯ್ದಿ ಓಟ್ ಬರೋದ, ಸುಮ್ಮನೆ ನಾವು ಯಾಕೆ ಜಗಳಾಡ್ಬೇಕು? ಬವ್ವ ಕರ್ಕೊಂಡೋಗಿ ಸೇರ್ಸ್ಬಿಟ್ಟು ಬರೋದ, ಹೋಗ್ಬಿಟ್ಟು ಶಿವರಾಜನ್ ಕುಟೆ ಮಾತಾಡ್ಕೊಂಡು ಅಪ್ಪ ಹಿಂಗೆಲ್ಲ ಆದ್ರೆ ಚಂದಿಲ್ಲ ಜನಗಳು ಆಡ್ಕೊತಾರೆ. ನಾನು ಅದೇನು ಜಾಸ್ತಿ ಅವ್ಳ ಕಡೆ ಎತ್ಕೊಂಡಿರೋ ಸಂಘ ದುಡ್ಡು ನಾವೇ ಕಟ್ಕೊತೀವಿ, ನಿನ್ನ ಗಂಟ ತರಕಿಲ್ಲ ನಾವು ಸಮಸ್ಯೆಯ ಇರ್ಸ್ಕೊಂತ ಹೇಳಕತ್ತದೆ. ಬಾ ಬವ್ವ ಓಟ್ ಬರೋದ.
ಅಯ್ಯಪ್ಪ, ನಾನು ಬರೀಕಲ್ಲ ಕಣ್ ಮಗನೇ, ನಾನಂತೂ ಬರೀಕಲ್ಲ, ನನ್ನಂತೂ ಕರಿಬೇಡ ನೀನು. ನೀವು ಸರಿಲ್ಲ, ನೀವು ನೀವು ಒಂದ್ಗಳಿಗಿದ್ಗ್ಯಾರ ಇನ್ನೊಂದ್ಗಳಿಗಿರಕ್ಕಿಲ್ಲಪ್ಪ. ನಿಮ್ಮ ಸಾವಾಸ ಕೂಡ ನನಗೆ ಬೇಡ ಸರಿಯಾ? ಏನಪ್ಪ ಅಂದರೆ ನಿನ್ನ ಮಕ್ಕ ನೋಡ್ಕೊಂಡು ನನ್ನ ಮನೆಯೊಳಗೆ ಅವಕಾಶ ಕೊಡ್ಲಿಲ್ಲ, ಇಲ್ಲ ಇನ್ನೊಬ್ರು ನೋಡ್ಕೊಂಡು ಅಲ್ಲ. ನನ್ನ ಸೊಸೆ ನನ್ನ ಸೊಸೆ ಒಳ್ಳೆಯವಳು ಪಾಪ, ಅದಕ್ಕೋಸ್ಕರ ನನ್ನ ಮನೆಯೊಳಗೆ ಕಿರ್ಸ್ಕೊಂಡಿನಿ. ಅಷ್ಟು ಬಿಟ್ಟರೆ ನನ್ನ ಸೊಸೆ ಮಕ್ಕ ನೋಡ್ಕೊಂಡು ಇರ್ಸ್ಕೊಂಡಿನಿ ಹೊರ್ತು ನಿನ್ನ ಮಕ್ಕ ನೋಡ್ಕೊಂಡು ನನ್ನ ಮನೆಯೊಳಗೆ ತಾವು ಕೊಡ್ಲಿಲ್ಲ ಸರಿಯಾ? ಜಾಸ್ತಿ ತಲೆ ತಿನ್ಬೇಡ. ಹೋಗೋದೇನು ನಿನ್ನ ಬಂಗ ನೀನು ನೋಡೋಗು, ಹೋಗಿ ಹೇಳ್ಬಿಟ್ಟು ಬರೋದು ನೀನು ಅಳಿ ಮೈಗೆ ಹೋಗು. ಮೊದಲ ಬೆಣ್ಣೆ ಕಳ್ಸೋಗಿ ನಿಮ್ಮ ಅಂಗಟ್ ಬಾಯಲ್ಲಿ ಮುಣ್ಣಾಕ ಊರು ಊರು ತಿರ್ಕೊಂಡು ನಿಂತದ ಬೆಣ್ಣು ಯಾರು ಮಕ್ಕೋಗ್ದಾರ ಕೆಕರ್ಸಿ ಮೊದಲು ಗಂಡ ಮನೆಗೆ ಸೇರ್ಸೋಲ್ಲ ಹೋಗಿ.
ಬರೋಕಿಲ್ವಂಗಾರೆ?
ಬರಕಿಲ್ಲ ನಾನು, ಓಟ್ ಬರೋಗು ನೀನು.
ಸರಿ ಬಿಡು ಆಯಿತು. ಗಂಗೆ ಫೋನ್ ಮಾಡಿದ್ರೆ ಹಂಗಿನ್ಬಿಟ್ಟಿಯೇ ಅವಳು ಹೆಂಗೂ ಊರಿಂದ ಬರೋದಕ್ಕೆ ಹೆಂಗಾರು ಇದು ಮಾಡಿ ಸರ್ ಮಾಡ್ಬಿಟ್ಟು ಕಳಿಸ್ಬಿಡ್ತೀನಿ ಚಿನ್ನ.
ಕಳ್ಸೋಗು, ನಾನು ಬೇಡ ಅನ್ನ. ನಿಮ್ಮ ಅತ್ತೆ ಫೋನ್ ಮಾಡಿತ್ತಲ್ಲ ಹೋಗಿಲ್ಲ, ಅದೇನೋ ಮಟನ್ ತಕೊಂಡಿದ್ರಂತೆ.
ಅಯ್ಯೋ ಸುಮ್ಕಿರು, ಮೊದಲು ಒಂಚೂರು ಸರ್ ಮಾಡ್ತೀನಿ, ಆಮೇಲೆ ಹೋಯ್ತೀನಂತೆ.
ಏನಾರು ಮಾಡ್ಕೋಗು, ಹೇಳೋದು ಹೇಳಿ ನೀನು ಇಷ್ಟ ಬಿಟ್ಟಿದ್ದು, ನಾನೇನು ಮಾಡಾನೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.